ನಮಸ್ಕಾರ ವೀಕ್ಷಕರೇ, ಬಿಹಾರ ಚುನಾವಣೆ ಗೆಲ್ಲೋದಕ್ಕೆ ಇನ್ನಿಲ್ಲದ ಸರ್ಕಸ್ ಮಾಡ್ತಾ ಇರೋ ಇಂಡಿ ಒಕ್ಕೂಟದಲ್ಲಿ ಆಂತರಿಕ ಸಮಸ್ಯೆ ಹೇಗಿದೆ ಅನ್ನೋದನ್ನ ಹಿಂದಿನ ಎಪಿಸೋಡ್ಗಳಲ್ಲಿ ತಿಳಿಸಿದ್ವಿ. ಈಗ ಅದೆಲ್ಲವನ್ನ ಬದಿಗೊತ್ತಿ ಆಗಿದ್ದಾಗ್ಲಿ ಅಂತ ಕಾಂಗ್ರೆಸ್ ಕಡೆಯಿಂದ ಕೊನೆಯ ಅಸ್ತ್ರವನ್ನ ಬಿಡಲಾಗಿದೆ. ಯಾವುದು ವರ್ಕ್ ಆಗದೇ ಇದ್ದಾಗ ಜಾತಿ ಅಸ್ತ್ರವನ್ನ ಪ್ರಯೋಗಿಸೋ ರಾಹುಲ್ ಬಿಹಾರದಲ್ಲಿ ಮೀಸಲಾತಿ ಸಂಬಂಧ ಬರೋಬ್ಬರಿ 10 ಆಫರ್ಗಳನ್ನ ಘೋಷಣೆ ಮಾಡಿದ್ದಾರೆ. ಇದನ್ನೆಲ್ಲ ಕೇಳ್ತಾ ಇದ್ರೆ ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ ಅನ್ನೋ ಅನುಮಾನ ಜನರಿಗೆ ಬರ್ಬೋದು. ಆದ್ರೆ ಬಿಹಾರ ಮತದಾರರು ಇದನ್ನ ಹೇಗೆ ಪರಿಗಣಿಸ್ತಾರೆ ಅನ್ನೋದು ಎಲೆಕ್ಷನ್ ಬಳಿಕವೇ ಗೊತ್ತಾಗೋದು. ರಾಹುಲ್ ರೈ ಆಫರ್ ಆರ್ಜೆಡಿಯನ್ನು ಮೀರಿಸಿ ವೋಟ್ ತಂದು ಕೊಡುತ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಇನ್ನೊಂದೆಡೆ ಬಿಹಾರ ಎಲೆಕ್ಷನ್ ಸಂಬಂಧ ಹೊಸ ಸರ್ವೆಯೊಂದು ಬಂದಿದ್ದು ಹಲವರಿಗೆ ನಿದ್ದೆಗೆಡಿಸ್ತಾ ಇದೆ, ಕೆಲವರಿಗೆ ಅಲರ್ಟ್ ಮೆಸೇಜ್ ಕೊಡ್ತಾ ಇದೆ. ಇತ್ತ ಕಾಂಗ್ರೆಸ್ ನಾಯಕರು ತಮ್ಮ ಹೇಳಿಕೆ ಮೂಲಕ ಆರ್ಜೆಡಿಗೆ ಮತ್ತೊಮ್ಮೆ ಶಾಕ್ ಕೊಡ್ತಾ ಇದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಜನರ ನಿರ್ಧಾರ ಯಾವ ರೀತಿಯೇ ಇರಲಿ, ಫಲಿತಾಂಶ ಯಾವ ರೀತಿಯೇ ಬರಲಿ, ಪಕ್ಷದ ಕ್ರೆಡಿಬಿಲಿಟಿಗೆ ಎಷ್ಟೇ ದೊಡ್ಡ ಸಮಸ್ಯೆ ಆಗಲಿ, ರಾಹುಲ್ ನೇತೃತ್ವದ ಕಾಂಗ್ರೆಸ್ ಒಂದು ರೀತಿಯ ರಾಜಕೀಯಕ್ಕೆ ಸ್ಟಿಕ್ ಆನ್ ಆಗಿದೆ. ಅದು ಜಾತಿ, ಧರ್ಮ ಹಾಗೂ ವಿಭಜನೆ ಅನ್ನೋದನ್ನ ಜನರು ಒಪ್ಪಿಕೊಳ್ತಾರೆ. ಕಳೆದ ಕೆಲ ವರ್ಷಗಳಲ್ಲಿ ಯಾವುದೇ ರಾಜ್ಯಗಳ ಚುನಾವಣೆ ಬಂದರೂ ಆರಂಭದಲ್ಲಿ ಕೈ ನಾಯಕರು ಯಾವ ವಿಷಯವನ್ನ ಮುಂದಿಟ್ಕೊಂಡು ಹೋದ್ರೂ ಅಂತಿಮವಾಗಿ ಪ್ರಚಾರ ಮುಗಿಯೋದು ಜಾತಿ ಹಾಗೂ ಧರ್ಮದ ಓಲೈಕೆ ಅಸ್ತ್ರವನ್ನ ಪ್ರಯೋಗ ಮಾಡಿದ ಬಳಿಕವೇ. ಇದು ಈಗ ಬಿಹಾರ ಅಖಾಡದಲ್ಲಿ ಮತ್ತೆ ಸಾಬೀತಾಗ್ತಾ ಇದೆ. ಆಧಾರವಿಲ್ಲದ ವೋಟ್ ಚೋರಿ ಆರೋಪ ಹಾಗೂ ವೋಟ್ ಅಧಿಕಾರ ಯಾತ್ರೆಯಿಂದ ಏನೂ ಪ್ರಯೋಜನ ಆಗಿಲ್ಲ ಅನ್ನೋದು ಮಾಧ್ಯಮಗಳಲ್ಲೂ ಬಂದಿದೆ, ಕಾಂಗ್ರೆಸ್ಗೂ ಅರ್ಥವಾಗಿದೆ. ಅದರ ಬೆನ್ನಲ್ಲೇ ಈಗ ಮೀಸಲಾತಿ ಸಂಬಂಧ 10 ಆಫರ್ಗಳನ್ನ ಬಿಹಾರ ಜನತೆಗೆ ರಾಹುಲ್ ಕೊಡ್ತಾ ಇದ್ದಾರೆ. ಎಷ್ಟು ದಿನ ಒಬಿಸಿ ಹಾಗೂ ಎಸ್ಸಿ ಎಸ್ಟಿಗೆ ಭರವಸೆ ಕೊಟ್ಟು ಓಲೈಕೆ ಸಮುದಾಯಕ್ಕೆ ಆದ್ಯತೆ ಕೊಡ್ತಾ ಇದ್ದ ರಾಹುಲ್ ಈ ಬಾರಿ ಇಬಿಸಿ ಅಂದ್ರೆ ಅತ್ಯಂತ ಹಿಂದುಳಿದ ವರ್ಗಗಳಿಗೆ ಗಾಳ ಹಾಕ್ತಾ ಇದ್ದಾರೆ. ಆದ್ರಿಂದ ಮೊದಲ ಭರವಸೆಯಾಗಿ Extremely Backward Classes Atrocities Prevention Act ಜಾರಿಗೆ ತರುವ ಭರವಸೆ ಕೊಟ್ಟಿದ್ದಾರೆ. ಈ ಪ್ರತ್ಯೇಕ ಭರವಸೆ ನೀಡುವ ಮೂಲಕ ಎಸ್ಸಿ ಎಸ್ಟಿ ಸಮುದಾಯದಲ್ಲೂ ವಿಭಜನೆ ಮಾಡೋದಕ್ಕೆ ಹೊರಟಿದ್ದಾರೆ ಅನ್ನೋ ಟೀಕೆಗೆ ಗುರಿಯಾಗ್ತಾ ಇದ್ದಾರೆ. ಹಾಗೆ ಮುಂದುವರೆದು ಎರಡನೇ ಭರವಸೆಯಾಗಿ ಖಾಸಗಿ ಶಿಕ್ಷಣ ಸಂಸ್ಥೆ ಹಾಗೂ ಖಾಸಗಿ ವಲಯಗಳಲ್ಲೂ ಮೀಸಲಾತಿ ನೀಡುವ ಭರವಸೆ ನೀಡಿದ್ದಾರೆ. ಸಂವಿಧಾನದ 15 ಹಾಗೂ 5ನೇ ಕಲಂ ಆರ್ಟಿಕಲ್ ಅಡಿಯಲ್ಲಿ ಇದನ್ನ ಜಾರಿಗೆ ತರ್ತೀವಿ ಅನ್ನೋ ಭರವಸೆಯನ್ನು ನೀಡಿದ್ದಾರೆ. ಈಗಾಗಲೇ ಸರ್ಕಾರಿ ವಲಯದಲ್ಲಿ ನೀಡ್ತಾ ಇರೋ ಮೀಸಲಾತಿ ಯಾವ ಹಂತಕ್ಕೆ ಹೋಗ್ತಾ ಇದೆ ಅನ್ನೋದನ್ನ ಎಲ್ಲರೂ ನೋಡ್ತಾ ಇದ್ದಾರೆ. ಇನ್ನು ಖಾಸಗಿ ವಲಯದಲ್ಲೂ ಮೀಸಲಾತಿ ಬಂತು ಅಂದ್ರೆ ಅದು ಸಮಾಜದಲ್ಲಿ ಜಾತಿ ಜಾತಿಗಳ ನಡುವೆ ಬೆಂಕಿ ಹಚ್ಚೋ ಕೆಲಸಕ್ಕೆ ದಾರಿ ಮಾಡಿಕೊಡುತ್ತೆ. ಆದ್ರಿಂದ ಇದು ಕೂಡ ವಿವಾದಾತ್ಮಕ ಭರವಸೆ ಅಂತ ಅನ್ನಿಸ್ಕೊಳ್ತಾ ಇದೆ. ಇನ್ನು ಮೂರನೇದಾಗಿ ಇಬಿಸಿ ಸಮುದಾಯದ ಮೀಸಲಾತಿಯನ್ನ 30%ಗೆ ಏರಿಸೋ ಭರವಸೆಯನ್ನ ರಾಹುಲ್ ನೀಡಿದ್ದಾರೆ. ಸದ್ಯ ಪಂಚಾಯತ್ ಹಾಗೂ ಲೋಕಲ್ ಬಾಡಿಯಲ್ಲಿ 20% ಮೀಸಲಾತಿ ಇದ್ದು ಅದನ್ನ 10% ಹೆಚ್ಚುವರಿ ಮಾಡಿ 30%ಗೆ ಏರಿಸುವ ಭರವಸೆ ಕೊಟ್ಟಿದ್ದಾರೆ. ಇದರ ಜೊತೆಗೆ 50% ಇರೋ ಮೀಸಲಾತಿ ಲಿಮಿಟ್ ಅನ್ನ ತೆಗೆದುಹಾಕಿ ಅದನ್ನ ಹೆಚ್ಚಿಸೋ ಭರವಸೆಯನ್ನು ಕೂಡ ನೀಡಿದ್ದಾರೆ. 50%ಗೆ ಮೀಸಲಾತಿಯನ್ನ ಮಿತಿಗೊಳಿಸಿದ್ದು ಯಾರು, ಅದಕ್ಕೆ ಕಾರಣ ಏನು ಅನ್ನೋದು ತಿಳಿದವರಿಗೆ ಗೊತ್ತಿರೋದೆ. ಆದರೂ ಇದನ್ನೂ ಮೀರಿ ಕೆಲ ರಾಜ್ಯಗಳಲ್ಲಿ ಓಲೈಕೆಗಾಗಿ ನಿಯಮವನ್ನ ಬದಲಿಸಲಾಗಿದೆ. ಈಗ ರಾಹುಲ್ ತಮ್ಮ ಕೈಗೆ ಅಧಿಕಾರ ನೀಡಿದ್ರೆ ಈ ಲಿಮಿಟೇಷನ್ ತೆಗೆದು ರಾಜ್ಯದಲ್ಲಿ ಹೊಸ ಬಿಲ್ ಅನ್ನ ಪಾಸ್ ಮಾಡಿ ಅದಕ್ಕೆ ಕೇಂದ್ರದಲ್ಲಿ ಅನುಮೋದನೆಯನ್ನ ಕೊಡಿಸಿ 9ನೇ ಶೆಡ್ಯೂಲ್ನಲ್ಲಿ ಅಧಿಕೃತವಾಗಿ ಜಾರಿಯಾಗುವಂತೆ ಮಾಡ್ತೀವಿ ಅನ್ನೋ ದೊಡ್ಡ ಭರವಸೆ ನೀಡೋ ಮೂಲಕ ಜನರ ಕಣ್ಣರಳಿಸೋ ತಂತ್ರ ಮಾಡಿದ್ದಾರೆ. ಇನ್ನು ಐದನೆಯದಾಗಿ ಮೀಸಲಾತಿಯಲ್ಲಿ ಇರೋ NFS ಅಂದ್ರೆ not found suitable ಅನ್ನೋ ನಿಯಮವನ್ನ ತೆಗೆದು ಹಾಕ್ತೀವಿ ಅನ್ನೋದನ್ನ ಹೇಳಿದ್ದಾರೆ. ರಾಹುಲ್ ಹೇಳೋ ಪ್ರಕಾರ ಮೀಸಲಾತಿಯಲ್ಲಿ ಬರೋ ಸೀಟ್ಗಳನ್ನ ಕಾಯ್ದಿರಿಸೋ ಸಲುವಾಗಿ NFS ಕಾರಣ ನೀಡಿ ರಿಜೆಕ್ಟ್ ಮಾಡ್ತಾ ಇರೋ ಬಗ್ಗೆ ಕಂಪ್ಲೇಂಟ್ಗಳು ಬಂದಿವೆ. ಆದ್ರಿಂದ ಈ ನಿರ್ಧಾರಕ್ಕೆ ಬಂದಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಒಂದು ವೇಳೆ ಒಂದೇ ಒಂದು ಸ್ಥಾನಕ್ಕೆ ಮೀಸಲಾತಿಗೆ ಒಳಪಡೋ 10 ಕ್ಯಾಂಡಿಡೇಟ್ಗಳು ಇದ್ದಾಗ ಒಬ್ಬರನ್ನ ಸುಟೇಬಲ್ ಅಂತ ಆಯ್ಕೆ ಮಾಡೋದಾದ್ರೆ ಉಳಿದವರು ಸಹಜವಾಗಿಯೇ ನಾನ್ ಸುಟೇಬಲ್ ಎನಿಸ್ಕೊಳ್ತಾರೆ. ಇದನ್ನ ಹೇಗೆ ಪರಿಹರಿಸ್ತಾರೋ ಗೊತ್ತಿಲ್ಲ ಅಂತ ಚರ್ಚೆ ಆಗ್ತಾ ಇದೆ. ಹಾಗೆ ಮುಂದುವರೆದು ಆರನೆಯ ಭರವಸೆಯಾಗಿ ಎಬಿಸಿ ಸಮುದಾಯಕ್ಕೆ ಕಾನೂನಾತ್ಮಕವಾಗಿ ಯಾವುದೇ ಸಮಸ್ಯೆ ಬಂದರೂ, ಯಾರೇ ಕಾನೂನು ಸಮಸ್ಯೆಯಲ್ಲಿ ಸಿಕ್ಕಿ ಹಾಕಿಕೊಂಡ್ರು ಅದೆಲ್ಲವನ್ನ ಪರಿಹರಿಸುವ ಅಥವಾ ಕಾನೂನು ಜಾರಿಯೇ ಆಗದಂತಹ ನಿಯಮ ತರೋದಕ್ಕೆ ಹೊಸ ಕಮಿಟಿಯೊಂದನ್ನ ರಚನೆ ಮಾಡ್ತೀವಿ ಅನ್ನೋ ಭರವಸೆ ನೀಡಿದ್ದಾರೆ. ಇನ್ನು ಏಳನೇ ಭರವಸೆಯಾಗಿ ಭೂಮಿ ರಹಿತ ಎಬಿಸಿ, ಎಸ್ಸಿ, ಎಸ್ಟಿ ಹಾಗೂ ಹಿಂದುಳಿದ ವರ್ಗಗಳಿಗೆ ಜಾಗ ನೀಡೋ ಭರವಸೆಯನ್ನ ನೀಡಿದ್ದಾರೆ. ನಗರ ಪ್ರದೇಶಗಳ ರೆಸಿಡೆನ್ಶಿಯಲ್ಲಿ 3 ಡೆಸಿಮಲ್ ಜಾಗ ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ 5 ಡೆಸಿಮಲ್ ನಿಯಮ ಎಲ್ಲರಿಗೂ ಅನ್ವಯ ಆಗುವಂತೆ ಮಾಡೋದಾಗಿ ಹೇಳಿದ್ದಾರೆ. ಇನ್ನು ಎಂಟನೇ ಆಫರ್ ಮತ್ತದೇ ಖಾಸಗಿ ಶಿಕ್ಷಣ ವಲಯದಲ್ಲಿ ಮೀಸಲಾತಿ ಬಗ್ಗೆ ಹೇಳಿದ್ದಾರೆ. ಹಿಂದಿನ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದಲ್ಲಿ ರೈಟ್ ಟು ಎಜುಕೇಶನ್ ಆಕ್ಟ್ 2010 ಪಾಸ್ ಮಾಡಲಾಗಿತ್ತು. ಅದರ ಅಡಿಯಲ್ಲಿ ಎಲ್ಲಾ ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲೂ ಅರ್ಧಕ್ಕರ್ಧ ಸೀಟ್ಗಳನ್ನ EBC, SC, ST ಮತ್ತು ಹಿಂದುಳಿದ ವರ್ಗಗಳಿಗೆ ನೀಡೋ ಭರವಸೆಯನ್ನು ನೀಡಿದ್ದಾರೆ. ಇನ್ನು ಇದರ ಜೊತೆಗೆ ಒಂಬತ್ತನೇ ಆಫರ್ ಆಗಿ ಇದೇ ಸಮುದಾಯಗಳಿಗೆ ಸರ್ಕಾರಿ ಕಾಂಟ್ರಾಕ್ಟ್ಗಳಲ್ಲಿ ಸುಮಾರು 25 ಕೋಟಿ ರು ಮೌಲ್ಯದ ಕಾಂಟ್ರಾಕ್ಟ್ ನೀಡೋ ಸಲುವಾಗಿ 50% ಮೀಸಲಾತಿ ಏರ್ಪಡಿಸೋ ಕೆಲಸ ಆಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಅಂತಿಮವಾಗಿ ಈಗ ಹೇಳಿರೋ ಎಲ್ಲದನ್ನೂ ಅನುಷ್ಠಾನ ಮಾಡೋದಕ್ಕೆ ಹೈ ಪವರ್ಡ್ ರಿಸರ್ವೇಶನ್ ರೆಗ್ಯುಲಾರಿಟಿ ಅಥಾರಿಟಿಯನ್ನ ಸ್ಥಾಪಿಸುವ ಭರವಸೆಯನ್ನು ಕೂಡ ನೀಡಿದ್ದಾರೆ. ಇದೆಲ್ಲವನ್ನ ಕೇಳಿದ್ಮೇಲೆ ಸಹಜವಾಗಿ ಒಂದು ಅಭಿಪ್ರಾಯ ಬರುತ್ತೆ. ಅದೇನಂದ್ರೆ ಇದರಲ್ಲಿ ಕೇವಲ ಓಲೈಕೆ ಮಾತ್ರ ಇದ್ದು ಸಮಾನತೆ ಹಾಗೂ ಅಭಿವೃದ್ಧಿಗೆ ಜಾಗವೇ ಇಲ್ಲ ಅನ್ನೋದು. ಇದರ ಜೊತೆಗೆ ಒಂದು ಅಂಶ ಕ್ಲಿಯರ್ ಆಗ್ತಾ ಇದೆ. ಅದೇನಂದ್ರೆ ಕೇವಲ ಎಲೆಕ್ಷನ್ ಗೆಲ್ಲೋ ಸಲುವಾಗಿ ಅಳೆದು ತೂಗಿ ಮಾಡಿರೋ ಆಫರ್ ಇದು ಅಂತ. ಯಾಕಂದ್ರೆ ರಾಹುಲ್ ನೇತೃತ್ವದ ಪಕ್ಷಕ್ಕೆ ಬೇಕಾಗಿರೋದು ಅಧಿಕಾರ ಹಿಡಿಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಓಟ್ಗಳು ಮಾತ್ರ. ಒಂದು ಸಮುದಾಯ 100ಕ್ಕೆ 100 ಜೊತೆಗೆ ನಿಂತಿದೆ. ಹಿಂದೂಗಳನ್ನ ಡಿವೈಡ್ ಮಾಡೋದ್ರಿಂದ ಇನ್ನೊಂದಷ್ಟು ಜನರು ತಮ್ಮ ಪಕ್ಕಕ್ಕೆ ಬರ್ತಾರೆ. ಅವರಲ್ಲೇ ಒಂದಷ್ಟು ವರ್ಗಗಳಿಗೆ ಹೆಚ್ಚಿನ ಆಫರ್ ಅನ್ನ ಘೋಷಿಸಿದ್ರೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ಕೊಡ್ತಾರೆ. ಉಳಿದಂತೆ ಬಿಜೆಪಿ ವಿರೋಧಿಗಳು, ಹಿಂದೂ ವಿರೋಧಿ ಹಿಂದೂಗಳು ಹಾಗೂ ಎಡಚರರು ಕೇಳದೇ ಇದ್ರೂ ಇಂಡಿ ಒಕ್ಕೂಟಕ್ಕೆ ವೋಟ್ ಹಾಕೇ ಹಾಕ್ತಾರೆ. ಹೀಗಿರುವಾಗ ಅವಕಾಶವನ್ನ ಬಿಡೋದು ಯಾಕೆ ಅನ್ನೋ ಕಾರಣಕ್ಕೆ ಈ ಘೋಷಣೆ ಮಾಡಿದಂತಿದೆ ಅಂತ ಚರ್ಚೆಗಳಾಗ್ತಾ ಇದೆ. ಇನ್ನೊಂದೆಡೆ ಇದೇ ಹೊತ್ತಲ್ಲಿ ಬಿಹಾರ ಎಲೆಕ್ಷನ್ ಸಂಬಂಧ ಸರ್ವೆಯೊಂದು ಹೊರಬಿದ್ದಿದೆ. ಏಸ್ ಇಂಡಿಯಾ ಸಂಸ್ಥೆ ಮಾಡಿರೋ ಈ ಸರ್ವೆ ಪ್ರಕಾರ ಈ ಬಾರಿ NDA ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರೋದು ಪಕ್ಕಾ ಎನ್ನಲಾಗ್ತಾ ಇದೆ. ಇದರಲ್ಲಿ ಬಂದಿರೋ ಇನ್ನೊಂದು ಶಾಕಿಂಗ್ ವಿಚಾರ ಏನಂದ್ರೆ ದಲಿತ ಹಾಗೂ ಹಿಂದುಳಿದ ವರ್ಗಗಳು ದೊಡ್ಡ ಮಟ್ಟದಲ್ಲಿ NDA ಕಡೆ ವಾಲೋ ಸಾಧ್ಯತೆ ಇದೆ ಅನ್ನೋದು. ಬಿಹಾರ ಜನಸಂಖ್ಯೆಯ 20% ನಷ್ಟಿರೋ ಈ ವರ್ಗ ಯಾರಿಗೆ ದೊಡ್ಡ ಬೆಂಬಲ ಕೊಡುತ್ತೋ ಅವರ ಗೆಲುವು ಶತಸಿದ್ಧ. ಇದೇ ಕಾರಣಕ್ಕೆ ರಾಹುಲ್ ಗಾಂಧಿ ಈ 10 ಆಫರ್ಗಳನ್ನ ಮಾಡಿದ್ರ ಅನ್ನೋ ಅನುಮಾನ ಕೂಡ ಹುಟ್ಟಿದೆ.
ಏನೋ ಈ ಬೆಂಬಲಕ್ಕೆ ಪ್ರಮುಖ ಕಾರಣ ಆಗ್ತಾ ಇರೋದು ಚಿರಾಗ್ ಪಾಸ್ವಾನ್ ಹಾಗೂ HAM ಪಕ್ಷಗಳು. ಇದೆರಡೂ NDA ಮಿತ್ರಕೂಟದಲ್ಲಿ ಬರ್ತಾ ಇರೋದು ಗೇಮ್ ಚೇಂಜರ್ ಎನ್ನಿಸ್ಕೊಳ್ತಾ ಇದೆ. ಏನೋ ಈ ಸಮೀಕ್ಷೆಯಲ್ಲಿ ಇಂಡಿ ಒಕ್ಕೂಟಕ್ಕಿರೋ ಅಡ್ವಾಂಟೇಜ್ ಏನು ಅನ್ನೋದನ್ನು ಕೂಡ ಹೇಳಲಾಗಿದೆ. ರಾಜ್ಯದಲ್ಲಿರುವ 17% ಮುಸ್ಲಿಮರು ಇಂಡಿ ಒಕ್ಕೂಟವನ್ನ ಬಹುತೇಕ ಸಂಪೂರ್ಣವಾಗಿ ಬೆಂಬಲಿಸುವ ಸಾಧ್ಯತೆ ಇದೆ. ಕಳೆದ ಬಾರಿ ಸೀಮಾಂಚಲದಲ್ಲಿ ಬಹುತೇಕರು AIMIM ಪಕ್ಷಕ್ಕೆ ವೋಟ್ ಹಾಕಿದ್ರು. ಆದ್ರೆ ಈ ಬಾರಿ ಅವರಿಗೆ ಹಿನ್ನಡೆ ಆಗ್ಬೋದು. ಆದ್ರೆ ಈ ಸಲ ರಾಹುಲ್ ಹಾಗೂ ತೇಜಸ್ವಿ ಸೇರಿ ವೋಟ್ ಚೋರಿ ಯಾತ್ರೆ ಅಂತ ದೊಡ್ಡ ಮಟ್ಟದಲ್ಲಿ ರೋಡ್ ಶೋ ಮಾಡಿದ್ರು. ಇದರಲ್ಲಿ ಯಾವೊಬ್ಬ ಮುಸ್ಲಿಂ ನಾಯಕನನ್ನ ಮುಂದಿನ ಸಾಲಲ್ಲಿ ಸೇರಿಸಿಕೊಳ್ಳಿಲ್ಲ ಅನ್ನೋ ಅಸಮಾಧಾನ ಎದ್ದಿರೋ ಬಗ್ಗೆಯೂ ಕೂಡ ಸರ್ವೆ ಹೇಳ್ತಾ ಇದೆ. ಈಗ ಮುಸ್ಲಿಮರನ್ನ ಓಲೈಸೋದ್ರಲ್ಲಿ ಯಾರು ಯಶಸ್ವಿ ಆಗ್ತಾರೋ ಅವರಿಗೆ ಲಾಭ ಆಗ್ಬೋದು ಅಂತಲೂ ಹೇಳಲಾಗಿದೆ. ಏನು 25% OBC ಕೂಡ ಪ್ರಮುಖರಾಗ್ತಾರೆ. ಯಾದವ ಸಮುದಾಯವನ್ನ RJDಯ ಪ್ರಬಲ ಬೆಂಬಲಿಗರೆಂದು ಪರಿಗಣಿಸಲಾಗುತ್ತೆ. ಯಾದವೇತರ OBCಗಳನ್ನ NDA ಬೆಂಬಲಿಗರು ಅಂತ ಹೇಳಲಾಗುತ್ತೆ. ಕೊಯೇರಿ, ಕುರ್ಮಿ ಮತ್ತು ಕುಶ್ವಾಹ ಸಮುದಾಯಗಳು ಬಿಹಾರದಲ್ಲಿ NDAಯನ್ನ ನಿರಂತರವಾಗಿ ಬೆಂಬಲಿಸ್ತಾ ಬಂದಿವೆ. ಅವರು ಜನಸಂಖ್ಯೆಯ 7%ರಷ್ಟಿದ್ದಾರೆ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಕುರ್ಮಿ ಸಮುದಾಯಕ್ಕೆ ಸೇರಿದವರಾಗಿದ್ರೆ ಉಪಮುಖ್ಯಮಂತ್ರಿ ಸಾಮ್ರಾಟ್ ಚೌಧರಿ ಕುಶ್ವಾಹ ಸಮುದಾಯಕ್ಕೆ ಸೇರಿದವರು. ಕುಶ್ವಾಹರ ಪ್ರಬಲ ಮತದಾರ ಉಪೇಂದ್ರ ಕುಶ್ವಾಹ ಕೂಡ NDAನಲ್ಲಿದ್ದಾರೆ. ಇದು NDAಗೆ ಪ್ಲಸ್ ಆಗಲಿದೆ ಅಂತ ಸರ್ವೆ ಹೇಳ್ತಾ ಇದೆ. ಇನ್ನೊಂದೆಡೆ ಒಂದು ವೇಳೆ RJD ಮೈತ್ರಿಕೂಟ ವಿನ್ ಆದ್ರೆ ತೇಜಸ್ವಿ ಸಿಎಂ ಆಗ್ತಾರಾ ಅನ್ನೋದನ್ನ ಒಪ್ಪಿಕೊಳ್ಳೋದಕ್ಕೆ ಕಾಂಗ್ರೆಸ್ ರೆಡಿ ಇಲ್ಲ. ರಾಹುಲ್ ಇದುವರೆಗೂ ಈ ಬಗ್ಗೆ ತುಟಿಯೇ ಬಿಚ್ಚಿಲ್ಲ. ಈಗ ಕಾಂಗ್ರೆಸ್ನ ಹಿರಿಯ ಹಾಗೂ ವಿವಾದಾತ್ಮಕ ನಾಯಕ ಪವನ್ ಖೇರಾಗೂ ಮಾಧ್ಯಮಗಳು ಈ ಬಗ್ಗೆ ಪ್ರಶ್ನೆ ಕೇಳಿವೆ. ಇದಕ್ಕೆ ಉತ್ತರ ನೀಡೋ ಬದಲಿಗೆ ಬೇರೆ ಏನನ್ನೋ ಹೇಳಿ ಅವರು ಜಾರ್ಕೊಂಡಿದ್ದಾರೆ. ಇದು ಮೈತ್ರಿ ಎಷ್ಟು ಗಟ್ಟಿಯಾಗಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.